ಕಾರವಾರ ತಾಲೂಕಿನ ಮೂಡಿಗೆರೆ ಡ್ಯಾಂ ಹತ್ತಿರದ ಅರಣ್ಯ ಪ್ರದೇಶದಲ್ಲಿ ಗೋವಾದಿಂದ ಅಕ್ರಮವಾಗಿ ಸಾಗಿಸುತ್ತಿದ್ದ ದೊಡ್ಡ ಪ್ರಮಾಣದ ಮದ್ಯವನ್ನ ಅಬಕಾರಿ ಇಲಾಖೆ ಗುರುವಾರ ಬೆಳಿಗ್ಗೆ ವಶಕ್ಕೆ ಪಡೆದಿದೆ.
ಅಧಿಕಾರಿಗಳನ್ನು ಕಂಡ ಆರೋಪಿಗಳು ಸ್ಥಳದಲ್ಲಿಯೇ ಕಾಲ್ಕಿತ್ತಿದ್ದು ಪರಾರಿಯಾಗಿದ್ದಾರೆ. ಖಚಿತ ಸುಳಿವಿನ ಮೇರೆಗೆ ಬೆಳಿಗ್ಗೆ ಸುಮಾರು 9 ಗಂಟೆಗೆ ಅರಣ್ಯ ಪ್ರದೇಶದಲ್ಲಿ ಗಸ್ತು ನಡೆಸಿದ ಅಬಕಾರಿ ಸಿಬ್ಬಂದಿ ಐದು ದ್ವಿಚಕ್ರ ವಾಹನಗಳಲ್ಲಿ ಮದ್ಯ ಸಾಗಾಟ ನಡೆಸುತ್ತಿರುವುದನ್ನು ಪತ್ತೆ ಮಾಡಿದರು. ಕಾರ್ಯಾಚರಣೆಯಲ್ಲಿ ಗೋವಾ ಪೆನ್ನಿ 304.830 ಲೀಟರ್, ಗೋವಾ ಮದ್ಯ 284.280 ಲೀಟರ್ ಹಾಗೂ ಬಿಯರ್ 60.500 ಲೀಟರ್ ಸೇರಿ ಒಟ್ಟು 649.610 ಲೀಟರ್ ಮದ್ಯ ವಶಪಡಿಸಿಕೊಳ್ಳಲಾಗಿದೆ. ವಶಪಡಿಸಿದ ಮದ್ಯದ ಅಂದಾಜು ಸುಮಾರು 3,62,350 ರೂಪಾಯಿ ಆಗಿದೆ. ಇದರ ಜೊತೆಗೆ ಮದ್ಯ ಸಾಗಾಣಿಕೆಗೆ ಬಳಸಲಾಗಿದ್ದ 4 ಲಕ್ಷ ಮೌಲ್ಯದ ಐದು ದ್ವಿಚಕ್ರ ವಾಹನಗಳನ್ನು ವಶಕ್ಕೆ ಪಡೆಯಲಾಗಿದ್ದು, ಒಟ್ಟು ವಶಕ್ಕೆ ಬಂದ ವಾಹನಗಳ ಮೌಲ್ಯ ಸುಮಾರು 7,62,350 ಎಂದು ಅಬಕಾರಿ ಇಲಾಖೆ ತಿಳಿಸಿದೆ. ಪರಾರಿಯಾಗಿರುವ ಆರೋಪಿಗಳ ಪತ್ತೆಗೆ ಶೋಧ ಮುಂದುವರೆದಿದೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ.
ಬೆಳಿಗ್ಗೆ 7:30 8 ಗಂಟೆಗೆ ನಾನು ಮತ್ತು ನಮ್ಮ ಕಾರವಾರ ರೇಂಜ್ ಇನ್ಸ್ಪೆಕ್ಟ್ರು, ಸಬ್ ಇನ್ಸ್ಪೆಕ್ಟ್ರು ಮತ್ತು ನಮ್ಮ ಎಲ್ಲ ಸಿಬ್ಬಂದಿಗಳು, ಉಪವಿಭಾಗ ಕಾರವಾರ ರೇಂಜ್ ಎಲ್ಲ ಸಿಬ್ಬಂದಿಗಳು ಮುಡಗೇರಿ ಡ್ಯಾಮ್ನಲ್ಲಿ ದಾಳಿ ಮಾಡಿದ್ವಿ. ಅಂಥ ಸಮಯದಲ್ಲಿ ನಮಗೆ ಮುಡಗೇರಿ ಡ್ಯಾಮ್ ಅರಣ್ಯ ಪ್ರದೇಶದಲ್ಲಿ ದಾಳಿ ಮಾಡಿದ ಸಮಯದಲ್ಲಿ 304 ಲೀಟ್ರ್ ಗೋವಾ ಪೆನ್ನಿ, ಗೋವಾ ಮದ್ಯ 284 ಲೀಟ್ರ್, ಬಿಯರ್ 62 ಲೀಟ್ರ್, ಟೋಟಲ್ 649 ಲೀಟ್ರ್ ಸಿಕ್ಕಿದೆ. ಅದ್ರಂಗೆ ಈ ಮದ್ಯನ ತರಲಿಕ್ಕೆ ಒಂದು ಐದು ಟೂ ವೀಲರ್ಗಳನ್ನ ಬಳಸ್ಕೊಂಡಿದ್ರು ಅವರು. ಅವು ಸೀಸ್ ಮಾಡಿದ್ದೀವಿ. ಐದು ಆ್ಯಕ್ಟಿವ್ ಅದಾವೆ, ಐದು ಟೂ ವೀಲರ್ ಇದ್ದಾವೆ. ಅವರು ನಾವು ಮೂರು ನಾಲ್ಕು ಜನ ಹೋಗಿದ್ವಿ. ಅಂಥ ಟೈಮ್ ಮುಂಚೆ ಮೂರು ನಾಲ್ಕು ಜನ ಹೋಗಿದ್ವಿ ಬೈಕ್ ಮೇಲೆ. ಅಂಥ ಟೈಮ್ನಲ್ಲಿ ಅವ್ರು ನಮಗೆ ಸಿಗಲಿಲ್ಲ, ಓಡಿ ಹೋದರು. ಎಲ್ಲ ವೆಹಿಕಲ್ ನಂಬರ್ ಇದ್ದಾವೆ. ಮುಂದಿನ ದಿನಗಳಲ್ಲಿ ಅವನ್ನೆಲ್ಲ ಪತ್ತೆ ಹಚ್ಚಿ ಅವನ್ನೆಲ್ಲ ಬಂಧಿಸ್ತೀವಿ.
Total valuation sir?
Total valuation 649 litre point 610 ಇದಿದೆ. 3,62,350 ರೂಪಾಯಿ. ಐದು ದ್ವಿಚಕ್ರ ವಾಹನದ 4 ಲಕ್ಷ ರೂಪಾಯಿ. ಟೋಟಲ್ 7,62,350 ರೂಪಾಯಿ ಆಗ್ತಾಯಿದೆ. ಆರೋಪಿ ಓಡಿ ಹೋಗಿದ್ದಾರೆ. ಯಾಕಂದ್ರೆ ನಾವು ಹಿಂದೆ ಮುಂದೆ ಇರೋದ್ರಿಂದ, ಅದು ಜಂಗಲ್ ಆಗಿದ್ರಿಂದ ತಪ್ಪಿಸ್ಕೊಂಡು ಹೋಗೋದು. ಆರೋಪಿ ಓಡಿ ಹೋಗಿದ್ದಾರೆ. ಮುಂದಿನ ದಿನಗಳಲ್ಲಿ ಪತ್ತೆ ಹಚ್ಚಿ ಅವ್ರನ್ನ ಬಂಧಿಸ್ತೀವಿ. ನಾವು ಮತ್ತು ನಮ್ಮ ರಂಜಿತ್ ಇನ್ಸ್ಪೆಕ್ಟ್ರು ಎಲ್ಲ ನಮ್ಮ ಸಿಬ್ಬಂದಿಗಳು ಹೋಗಿ ಮಧ್ಯರಾತ್ರಿ ಅದನ್ನ ಕಾರ್ ಸೀಸ್ ಮಾಡಿದ್ವಿ. ಕಾರದಲ್ಲಿ 133 ಲೀಟ್ರ್ IML ಸಿಕ್ಕದೆ, ವಿವಿಧ ನಮೂನೆ IML. ಅದು 1,14,000 ಆಗಿದೆ. ಮತ್ತು ಕಾರು, ಅದು ಇಂಡಿಕಾ ಕಾರ್ ಇದೆ, ಅದು ಒಂದು 5 ಲಕ್ಷ ವ್ಯಾಲ್ಯೂಯೇಷನ್ ಇದೆ. ಟೋಟಲ್ ಅದು ನಿನ್ನಿದು 6,14,000 ಚಿಲ್ಲರೆ ಇದೆ. ಅದು ಸೀಸ್ ಮಾಡಿದ್ವಿ. ಅದು ಅದರಲ್ಲಿ ಯಾರು ಆರೋಪಿಗಳು ಸಿಗಲಿಲ್ಲ, ಒಬ್ಬನೇ ಇದ್ದ. ನಾವು ಎದುರುಗಡೆ ಹೋಗಿ ನಮ್ಮ ಗೌರ್ಮೆಂಟ್ ಜೀಪ್ ನಿಲ್ಲಿಸೋದಕ್ಕೆ ಗೌರ್ಮೆಂಟ್ ಜೀಪ್ ಬಂತಂತೇಳಿ ಬಿಟ್ಬಿಟ್ಟು ಓಡಿ ಹೋಗಿದ್ದ.
Canara Plus News, Karwar.